78ನೇ ಸ್ವತಂತ್ರೋಸ್ತವ ದಿನಾಚರಣೆಯನ್ನು ದುಬೈ ಕಾಲೋನಿ ಯುನಾನಿ ಆಸ್ಪತ್ರೆ ಹತ್ತಿರ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮ ದೇವೇಂದ್ರ ದೇಸಾಯಿ ಕಲ್ಲೂರ್ ಅವರ ನೇತೃತ್ವದಲ್ಲಿ ಎಲ್ಲಾ ಬಡಾವಣೆಯ ಹಿರಿಯರು, ಹೆಣ್ಣುಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ದೇವೇಂದ್ರ ದೇಸಾಯಿ ಕಲ್ಲೂರ್, ಲೋಕೇಶ್ ಶಿಲವಂತ, ರಾಕೇಶ್ ಮಾಡಿಯಾಳ್, ರಾಣೋಜಿ ಶಂಭುಲಿಂಗ ಧರ್ಮಪುರ, ಸೋಮಧರ್ಮಪುರ್ ಮುಂತಾದವರು ಉಪಸ್ಥಿತರಿದ್ದರು. ಕಲ್ಯಾಣ ಕರ್ನಾಟಕ ಪತ್ತಿನ ಸಹಕಾರ ಸಂಘ ಸಂಜಯ ಗಾಂಧಿನಗರ ದುಬೈ ಕಾಲೋನಿ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರ ಕಚೇರಿ ಕಲಬುರಗಿ ವತಿಯಿಂದ ಶ್ರೀ ಪರಶುರಾಮ್ ಜಿ ಯಾದವ್ ಅವರು ಮತ್ತು ಕಲ್ಯಾಣ ಕರ್ನಾಟಕ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ದೇವೇಂದ್ರ ಜಿ ಕಲ್ಲೂರು, ಉಪಾಧ್ಯಕ್ಷರಾದ ಬಸವರಾಜ್ ಎಂ ಮಾಡಗಿ ಮತ್ತು ಕಾರ್ಯದರ್ಶಿಗಳಾದ ರಾಣೋಜಿ ವೈ ಜ್ಯೋತಿ ಹಾಗೂ ಕಲ್ಯಾಣ ಕರ್ನಾಟಕದ ಎಲ್ಲಾ ಸದಸ್ಯರು ಸಂಗಮೇಶ್ ಎಸ್ ಅಂಗಡಿ, ರಣಜಿತ ಬೀಚನಗುಂಡ, ಶಶಿಕುಮಾರ್ ಆರ್ ಮದ್ದೂರ್, ಶರಣಬಸಪ್ಪ ದುದ್ದಣಗಿ, ಈರಣ್ಣ ಜಿ ಶಿಲ್ವಂತ, ಶಂಭುಲಿಂಗ ಧರ್ಮಪುರ, ಶಿವಲಿಂಗ ಹಳಿಮನಿ, ಶಾಂತ ಹಿರೇಗೌಡ, ಗಿರಿಜಾ ವಿಜಯ್ ಕುಮಾರ್ ಬಂಗಾರಿ, ಸಂತೋಷಿ ಎಲ್ ಸಿಲವಂತ ಮುಂತಾದವರು ಉಪಸ್ಥಿತರಿದ್ದರು.